ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಜೀವನದಲ್ಲಿ ಎಷ್ಟು ಕಷ್ಟ ಬರಲಿ, ಏನೇ ನೋವು ಬರಲಿ, ನಾವು ಎದುರಿಸಲೇಬೇಕು. ನಾವು ಗಟ್ಟಿಯಾಗಿ ಈ ಭೂಮಿ ಮೇಲೆ ನಿಂತ್ಕೊಳ್ಳೇಬೇಕು. ನಿಂತ್ಕೊಂಡು ನಾವೊಂದು ಜೀವನ ಮಾಡಿದಾಗಲೇ ನಾವು ಮನುಷ್ಯನಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಅಂತ ನಾವು ಅಂದ್ಕೋತೀವಿ ಅಲ್ವಾ? ನಮ್ಮ ಜೀವನದಲ್ಲಿ ಕಷ್ಟ ಅನ್ನೋದು ಬಂತು ಅಂತ ಅಂದ್ಬಿಟ್ಟು ನಾವು ಜೀವನದಲ್ಲಿ ಯಾವತ್ತೂ ಅಷ್ಟೇ ಸೋಲನ್ನು ಒಪ್ಕೊಳ್ಳೋದಕ್ಕೆ ಹೋಗಬಾರ್ದು. ಕಷ್ಟನ ನಾವು ಸ್ವೀಕಾರ ಮಾಡೋದಕ್ಕೆ ಹೋಗಬಾರ್ದು. ಹೌದು, ಕಷ್ಟ ಬರುತ್ತಾ ಬರಲಿ, ನಮಗೆ ತಾನೇ ಕಷ್ಟ ಬರ್ತಿರೋದು, ದೇವರೇ ನೀನು ತಾನೇ ಕಷ್ಟ ಕೊಡ್ತಿರೋದು, ನೀನು ಕಷ್ಟ ಕೊಡ್ತಿರೋದಕ್ಕೇ ನನಗೆ ನಿನ್ನ ಅನುಗ್ರಹ ಆಗ್ತಿರೋದು. ಕಷ್ಟ ಕೊಡೋದಕ್ಕೆ ಅಂತ ನನ್ನ ನೀನು ಆಯ್ಕೆ ಮಾಡ್ಕೊಂಡಿದ್ದೀಯ ಅಂದರೆ ನಿನ್ನ ಕಣ್ಣು ನನ್ನ ಮೇಲೆ ಬಿದ್ದಿದೆ ಅಂತ ನೀವಿಷ್ಟನ್ನು ಅರ್ಥ ಮಾಡ್ಕೊಂಬಿಡಿ. ಯಾರೂ ಇಲ್ಲ ನನ್ನ ಜೊತೇಲಿ, ಯಾರೂ ಇಲ್ಲ ರಾಯರೇ, ನನಗೆ ನೀವಿದ್ದೀರ. ನಮ್ಮ ಕಷ್ಟ, ದುಃಖ, ನೋವು, ನಲಿವೆಲ್ಲ ನಿಮ್ಮ ಪಾದಕ್ಕೆ ಹಾಕಿದ್ದೀನಿ. ನಾನು ನಂಬ್ದಂಥವ್ರು ಎಲ್ಲ ನನ್ನ ಕೈ ಬಿಟ್ಟಿದ್ದಾರೆ, ಆದರೆ ನೀವು ನನ್ನ ಕೈ ಬಿಡಲ್ಲ ಅನ್ನೋ ಒಂದು ಭರವಸೆಯಿಂದ ನಾನು ಜೀವನ ಮಾಡ್ತಾಯಿದ್ದೀನಿ ಅಲ್ವಾ? ನಾವು ಯಾರನ್ನೋ ನಂಬ್ಕೊಂಡು ನಾವು ಜೀವನ ಮಾಡೋದಕ್ಕೆ ಹೋಗ್ಬಾರ್ದು. ದೇವರಿದ್ದಾರಲ್ಲ ನಮಗೆ ದಾರಿ ತೋರಿಸೋದಕ್ಕೆ, ದಿಕ್ಕು ತೋರಿಸೋದಕ್ಕೆ, ನಾವು ಹಸ್ದಾಗ ನಮ್ಮ ಹೊಟ್ಟೆಗೆ ಅನ್ನ ಅನ್ನೋದು ಕೊಡೋದಕ್ಕೆ ದೇವರಿದ್ದಾರಲ್ಲ, ದೇವ್ರನ್ನ ನಂಬಿ ನಾವು ಮುಂದೆ ಹೆಜ್ಜೆ ಇಡಬೇಕಲ್ವ? ನಾವು ಸೋಲನ್ನು ಯಾವತ್ತೂ ಅಷ್ಟೇ ಒಪ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಮತ್ತು ಇನ್ನೊಬ್ಬರನ್ನ ನಂಬ್ಕೊಂಡು ಜೀವನನೂ ಅಷ್ಟೇ ಮಾಡೋದಕ್ಕೆ ಹೋಗ್ಬಾರ್ದು ಅಲ್ವಾ? ಬೇರೆಯವರು ನಮಗೆ ದಾರಿ ತೋರಿಸೋದಕ್ಕಿಂತ ಹೆಚ್ಚಾಗಿ ದಿಕ್ಕು ತಪ್ಪಿಸೋದೇ ಜಾಸ್ತಿ. ಈಗ ನಾವು ಏನಾರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀವಿ ಅಂತ ಯಾರ ಮುಂದೆನಾದರೂ ಹೇಳ್ಕೊತು ಅಂತಂದರೆ ಅವರು ಚೆನ್ನಾಗಿರಬಾರ್ದು ಅಂತ ಅದನ್ನು ದಾರಿ ತಪ್ಪಿಸೋದಕ್ಕೆ ಅಂತಲೇ ನೂರು ಕಾರಣಗಳನ್ನ ಹೇಳ್ತಾರೆ. ನೀನು ಅದನ್ನು ಮಾಡಬೇಡ, ನಿನ್ಗೆ ಒಳ್ಳೇದಾಗೋದಿಲ್ಲ ಅಂತ ಈ ಥರ ಒಂದು ಮೊದಲು ಮೊದಲದಾಗೆ ಅವರು ಅಡ್ಡಬಾಯಿ ಅನ್ನೋದು ಹಾಕ್ತಾರೆ, ಶಾಪ ಹಾಕ್ತಾರೆ, ಅವನು ಬೆಳೀತಾನಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ನೀವೇನೇ ಒಂದು ನೀವೇನೇ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೂ, ನಿಮ್ಮಲ್ಲಿ ಏನೇ ಒಂದು ಕಷ್ಟ ಇದ್ದರೂ ಅದನ್ನೆಲ್ಲ ನೀವು ರಾಯರ ಹತ್ರ ಕುತ್ಕೊಂಡು ಹೇಳಿ. ಈಗ ನೀವು ಒಬ್ಬ ಮನುಷ್ಯನ ಹತ್ರ ಕುತ್ಕೊಂಡು ಹೇಗೆ ಮಾತಾಡ್ತೀರೋ ಅದನ್ನೆಲ್ಲ ರಾಯರ ಹತ್ರ ಹೇಳ್ಕೊಳ್ಳಿ. ಬೆಳಗ್ಗೆಯಿಂದ ಸಂಜೆ ತನಕ ನಿಮ್ಮ ಜೀವನದಲ್ಲಿ ಏನಾಯಿತು, ನಿಮ್ಗೆ ಸುಖ ಬತ್ತಾ ಕಷ್ಟ ಬತ್ತಾ, ಅದನ್ನೆಲ್ಲ ಸಂಜೆ ಕೈಕಾಲು ಮುಖ ತೊಳ್ಕೊಂಡು ರಾಯರಿಗೆ ಎರಡು ದೀಪ ಹಚ್ಬಿಟ್ಟು ಮನೆ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಇಡೀ ದಿನದಲ್ಲಿ ಏನೇನು ನಡೀತು ಅದನ್ನೆಲ್ಲ ದ ರಾಯರ ಮುಂದೆ ಹೇಳಿ, ನಿಮ್ಮ ಮನೆ ದೇವ್ರ ಮುಂದೆ ಹೇಳಿ. ಯಾವತ್ತೂ ಅಷ್ಟೇ ಮನೆ ದೇವ್ರನ್ನ ಬಿಡೋದಕ್ಕೆ ಹೋಗಬೇಡಿ. ನೀವು ಕಷ್ಟದಲ್ಲಿ ಇದ್ದಾಗ ನಿಮಗೆ ದಾರಿ ತೋರಿಸೋದೇ ಮನೆ ದೇವ್ರುಗಳು. ಮನೆ ದೇವ್ರು ಬಿಟ್ಟು ನಾವು ಯಾವುದೇ ಒಂದು ದೇವ್ರ ಪೂಜೆ ಮಾಡೋದಕ್ಕೋದ್ರೂ ಆ ಮನೆ ದೇವ್ರುಗಳು ದಾರಿ ಬಿಡೋದಿಲ್ಲ. ಮೊದಲದಾಗಿ ನಾವು ವಿಘ್ನೇಶ್ವರನ ಪ್ರಾರ್ಥನೆ ಮಾಡ್ಕೋಬೇಕು, ವಿಘ್ನೇಶ್ವರನ ಪೂಜೆ ಮಾಡಬೇಕು, ನಂತರ ಮನೆ ದೇವ್ರ ಪೂಜೆ ಮಾಡಬೇಕು. ವಿಘ್ನೇಶ್ವರ ಏನು, ನಾವು ಮಾಡೋ ಕೆಲಸಗಳಲ್ಲಿ ತೊಂದರೆ, ಅಡ್ಡಿ, ಆತಂಕ, ತೊಂದರೆಗಳು ಬರಬಾರ್ದು, ಯಾವ ವಿಘ್ನಗಳು ಬರಬಾರ್ದು ಅನ್ನೋದಕ್ಕೋಸ್ಕರ ನಾವು ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ, ಒಂದು ಪೂಜೆ ಮಾಡ್ತೀವಿ. ಮನೆ ದೇವರು ನಮಗೆ ದಾರಿ ತೋರಿಸೋದು, ನಾವು ಮಾಡೋ ಕೆಲಸದಲ್ಲಿ ಒಳ್ಳೆಯದು ಮಾಡೋ ಅಂಥದ್ದು. ನಾವೇನು ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕ್ತೀವಿ, ಇಲ್ಲ ನಾವು ಓನ್ ಏನು ಒಂದು ಜೀವನನ ನಾವು ಕಟ್ಕೊಳ್ಳೋದಕ್ಕೆ ಅಂತ ಮುಂದೆ ಹೋಗ್ತೀವಲ್ಲ, ಅದಕ್ಕೆ ನಮಗೆ ನಮ್ಮ ಮನೆ ದೇವರು ನಮ್ಮ ಜೊತೇಲಿ ಇದ್ಕೊಂಡು ನಮ್ಮ ಮನೆ ದೇವರು ನಮಗೆ ಅನುಗ್ರಹ ಮಾಡ್ತಾ ಇರೋಂಥದ್ದು. ಮೊದಲದಾಗಿ ಮನೆ ದೇವ್ರನ್ನ ಪೂಜೆ ಮಾಡಿ ನೀವು, ನಂತರ ರಾಯರನ್ನ ನೀವು ಆರಾಧಿಸಿ. ನಾವು ರಾಯರನ್ನ ಆರಾಧಿಸೋ ಅಂಥ ನನ್ನ ತಂದೆ ಗುರುಗಳು ಅಲ್ವಾ. ಮನೆ ದೇವರು ದಾರಿ ಬಿಟ್ರೇ ರಾಯರು ಒಳ್ಳೇದು ಮಾಡೋಕ್ಕಾಗೋದು. ನಾನು ಎಲ್ಲ ವಿಡಿಯೋಗಳಲ್ಲೂ ಹೇಳ್ತೀನಿ, ಆದಷ್ಟು ಮನೆ ದೇವ್ರನ್ನ ನೀವು ಪೂಜೆ ಮಾಡಿ. ಕೆಲವ್ರಿಗಂತೂ ನಮ್ಮ ಮನೆ ದೇವರೇ ಗೊತ್ತಿಲ್ಲ, ನಮ್ಮ ಹಿರೀಕರು ಸಹ ಹೇಳಿಲ್ಲ, ಹಿರೀಕರು ಯಾವತ್ತೂ ಅಲ್ಲಿಗೆ ಹೋಗಿಲ್ಲ, ಮನೆ ದೇವ್ರು ಮಾಡಿಲ್ಲ ಅಂತ ಕೆಲವ್ರು ಹೇಳ್ತಾರೆ. ಕೆಲವ್ರಿಗಂತೂ ಮನೆ ದೇವರು ಗೊತ್ತಿರುತ್ತೆ, ಮನೆ ದೇವ್ರ ಪೂಜೆ ಮಾಡಬೇಕು, ನಂತರ ನಾವು ಆರಾಧಿಸುವಂಥ ದೇವ್ರನ್ನ ಪೂಜೆ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ. ಇನ್ನು ಕೆಲವ್ರಿಗೆ ಮನೆ ದೇವರೇ ಗೊತ್ತಿಲ್ಲ, ನಮ್ಮ ಮನೆ ದೇವ್ರಿಗೆ ಯಾವಾಗಲೂ ಹೋಗಿಲ್ಲ, ಹಿರಿಕ್ರನ್ನ ಕೇಳಿದ್ರೆ ನಮಗೂ ಸರಿಯಾಗಿ ಗೊತ್ತಿಲ್ಲ ಅಂತ ಹೇಳ್ತಾರೆ ಅಂತ ಹೇಳ್ತೀರ. ಮನೆ ದೇವ್ರು ಇಲ್ದಿರ ಯಾವುದೇ ಒಂದು ಸಂಸಾರ ಅನ್ನೋದು ಇರೋದಿಲ್ಲ. ಈಗ ನಾವು ಒಂದು ಕುಟುಂಬ ಅಂತಂದಮೇಲೆ ನಮಗೆ ಅಂತಲೇ ಒಂದು ಮನೆ ದೇವರು ಇರುತ್ತೆ. ನಿಮಗೆ ಗೊತ್ತಿಲ್ಲ ಅಂದರೆ ಯಾರನ್ನಾದರೂ ಕೇಳಿ ತಿಳ್ಕೊಂಡು ಮನೆ ದೇವ್ರನ್ನ ಮೊದಲದಾಗಿ ಪೂಜೆ ಮಾಡಿ. ಹೆಚ್ಚೆಚ್ಚು ಕಷ್ಟ ಬರ್ತಿದೆ, ನಾನು ಏನು ಕೆಲಸ ಮಾಡಿದ್ರೂ ನಮಗೆ ಸೋಲು ಬರ್ತಿದೆ, ಮನೆಯಲ್ಲಿ ಜಗಳ ಕಿರಿಕಿರಿ, ಕೆಲಸ ಕಾರ್ಯ ಇಲ್ಲ, ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಮತ್ತು ನಮ್ಮ ಕಷ್ಟನೇ ಜೀವನದುದ್ದಕ್ಕೂ ನಾವು ಕಷ್ಟನೇ ಪಡ್ತಾಯಿದ್ದೀವಿ, ದುಡಿತಾ ಇದ್ದೀವಿ, ಕಷ್ಟಪಟ್ಟು ಮನೇಲಿ ಎಷ್ಟು ಜನ ಇದ್ದೀವೋ ಅಷ್ಟು ಜನನೂ ದುಡಿತಾ ಇದ್ದೀವಿ. ಆದರೆ ನಮ್ಮ ಕೈಯಲ್ಲಿ ಒಂದು ರೂಪಾಯಿ ದುಡ್ಡು ಅನ್ನೋದು ನಿಲ್ತಾ ಇಲ್ಲ, ನೀರಿನ ಥರ ಹರಿದೋಗ್ತಿದೆ, ಕಷ್ಟಗಳು ಜಾಸ್ತಿ ಬರ್ತಿದೆ ಅಂತ ಹೇಳ್ತಿರಲ್ಲ. ಮೊದಲದಾಗಿ ನೀವು ಮನೆ ದೇವ್ರು ಮಾಡಿ. ಮನೆ ದೇವ್ರಿಗೆ ವರ್ಷಕ್ಕೊಂದು ಸತಿ ಇಲ್ಲ ಎರಡು ಸತಿ, ಸಾಧ್ಯವಾದರೆ ನಿಮಗೆಷ್ಟು ಸತಿ ಸಾಧ್ಯನೋ ಅಷ್ಟು ಸತಿನೂ ಮನೆ ದೇವ್ರಿಗೆ ಹೋಗಿ ಹೆಣ್ಣು ದೇವರು ಗಂಡು ದೇವರು ಇವ್ರಿಗೆ ಪೂಜೆ ಮಾಡಿಸ್ಕೊಂಡು ಬನ್ನಿ. ಆವಾಗಲೇ ನೀವು ಮಾಡೋವಂಥ ಕೆಲಸಗಳಲ್ಲಿ ಮನೆ ದೇವರು ದಾರಿ ಬಿಡೋವಂಥದ್ದು. ನಂತರ ರಾಯರನ್ನ ನೀವು ಪೂಜೆ ಮಾಡಿ. ಆ ಮನೆ ದೇವರು ದಾರಿ ಬಿಟ್ರೇ ರಾಯರು ಥಟ್ಟಂತ ಅನುಗ್ರಹ ಮಾಡೋವಂಥದ್ದು. ಏನಕ್ಕೆ ನಿಮ್ಮ ಕಷ್ಟ ಎಲ್ಲ ದೂರ ಆಗೋದಿಲ್ಲ? ಇಷ್ಟನ್ನೆಲ್ಲ ಮಾಡಿ ನಂತರ ರಾಯರ ಹತ್ರ ನಿಮ್ಮ ಒಂದು ಬೇಡಿಕೆ ಅಂತ ಇಡಿ. ನೀವೇನು ರಾಯರಿಗೆ ಪೂಜೆ ಮಾಡ್ತೀರಾ ಅವಾಗ ಒಂದು ಸಂಕಲ್ಪ ಅಂತ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ನೀವು ರಾಯರಿಗೆ ಪೂಜೆ ಮಾಡಿ. ಕೈಯಲ್ಲಿ ಅಕ್ಷತೆ ಇಟ್ಕೊಳ್ಳಿ, ಹೂ ಇಟ್ಕೊಳ್ಳಿ, ತುಳಸಿ ಇಟ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಏನಾಗಬೇಕು, ನಿಮ್ಗೇನಾಗಬೇಕು ಅದನ್ನೆಲ್ಲ ನೀವು ರಾಯರಿಗೆ ತಲುಪಿಸೋ ಅಂಥದ್ದು. ಆ ಮಂತ್ರಾಕ್ಷತೆ ಮುಖಾಂತರ ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಂಡು ರಾಯರ ಪಾದಕ್ಕೆ ಹಾಕಿ. ಮನೆ ದೇವ್ರ ಹತ್ರ ಮೊದಲದಾಗಿ ಬೇಡಿಕೆ ಅನ್ನೋದು ಇಟ್ಟು ಆಮೇಲೆ ರಾಯರನ್ನು ಆರಾಧಿಸಿ ಅಂತ ನಾನು ಹೇಳ್ತೀನಿ. ಇಷ್ಟನ್ನೆಲ್ಲ ಜೀವನದಲ್ಲಿ ಯಾರು ಪಾಲಿಸ್ತಾರೋ ಅಂಥವ್ರು ಏನೇ ಒಂದು ಬೇಡಿಕೆ ಅನ್ನೋದಿಟ್ಟರು ಅಷ್ಟೇ ಅಂಥವ್ರಿಗೆ ಬೇಗ ತಟ್ಟಂತ ಅನುಗ್ರಹ ಆಗುತ್ತೆ. ಸುಮಾರು ಜನ ನನಗೆ ಗೊತ್ತಿದ್ದ ಮಟ್ಟಿಗೆ, ನಾನು ನನ್ನ ಕಿವಿಯಾರ ಕೇಳಿದ ಮಟ್ಟಿಗೆ, ನಮ್ಗೆ ಮನೆ ದೇವರೇ ಗೊತ್ತಿಲ್ಲ, ಇತ್ತೀಚೆಗಷ್ಟೇ ನಾವು ಮನೆ ದೇವ್ರಿಗೆ ಹೋಗ್ತಾ ಇರೋದು, ಅಂತ ಹೇಳ್ತಾರೆ. ಮನೆ ದೇವರು ಇಲ್ದಿರ ಯಾವುದೇ ಒಂದು ಕುಟುಂಬ ಅನ್ನೋದು ಇರೋದಿಲ್ಲ. ಈಗ ಒಂದು ಕುಟುಂಬಕ್ಕೆ ಒಂದು ಮನೆ ದೇವರು ಅಂತ ಇದ್ದೇ ಇರುತ್ತೆ. ನಮಗಂತೂ ಹಿರೀಕರು ನಡ್ಸ್ಕೊಂಡು ಬಂದಿದ್ದು, ಹಿರೀಕರು ಹೇಳ್ಕೊಟ್ಟಿರೋದು ಮನೆ ದೇವರು ಮೊದಲು ಪೂಜೆ ಮಾಡಬೇಕು, ನಂತರ ನಾವು ಬೇರೆ ದೇವ್ರಿಗೆ ಮಾಡಬೇಕು ಅಂತ ನಮ್ಗೆ ಹೇಳ್ಕೊಟ್ಟಿರೋದ್ರಿಂದ ನಾನು ವರ್ಷಕ್ಕೆ ಒಂದು ಸತಿ ಅಲ್ಲ, ನಾನು ಎಷ್ಟು ಸತಿ ಹೋಗಿ ಬರ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ನನಗೆ ನಾನು ಮೊದಲದಾಗಿ ನಂಬೋದು ನನ್ನ ಮನೆ ದೇವರು. ನಾನು ತುಂಬ ಕಷ್ಟದಲ್ಲಿದ್ದಾಗ ನನ್ನ ಮನೆ ದೇವರು ನನ್ನ ಕೈ ಹಿಡ್ದಿದ್ದಾರೆ. ನಂತರ ನನ್ನ ಕಷ್ಟ ದೂರ ಆಗುವಂಥದ್ದು ಅಲ್ಲ, ಅಷ್ಟು ಬೇಗ ದೂರ ಅಂತ ಹೋಗೋ ಸ್ಥಿತಿಲಿ ನಾನು ಇರಲಿಲ್ಲ. ನಂತರ ನಾನು ರಾಯರನ್ನ ನಂಬಿ ರಾಯರನ್ನ ಪೂಜೆ ಮಾಡಿದ್ದು. ರಾಯರು ಮುಂಚೆ ಯಾರು ಏನು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಇತ್ತೀಚೆಗೆ ರಾಯರನ್ನ ನಾನು ನಂಬಿ ಪೂಜೆ ಮಾಡಿದ್ಮೇಲೆ ನನ್ನ ಜೀವನ ಇನ್ನೂ ಚೆನ್ನಾಗಾಗಿದೆ. ಮುಂಚೆ ಮನೆ ದೇವರು ನನಗೆಷ್ಟು ಅನುಗ್ರಹ ಮಾಡಿದ್ರೋ ಅದಕ್ಕಿಂತ ಡಬ್ಬಲ್ ಆಗಿ ನನಗೆ ರಾಯರು ಅನುಗ್ರಹ ಮಾಡಿದ್ದಾರೆ. ಅದಕ್ಕೆ ಬೇಗ ನಮಗೆ ರಾಯರ ಅನುಗ್ರಹ ಆಗ್ತಿಲ್ಲ ಅಂತಂದರೆ ಮೊದಲು ನೀವು ಫಸ್ಟುದಾಗಿ ಮನೆ ದೇವ್ರನ್ನ ಪೂಜೆ ಮಾಡಿ, ಮನೆ ದೇವ್ರನ್ನ ನೆನೆಸ್ಕೊಳ್ಳಿ. ಮನೆ ದೇವ್ರ ವಾರದ ದಿವಸ ನೀವು ಆದಷ್ಟು ನೀವು ಮನೆ ದೇವ್ರಿಗೆ ಪೂಜೆ ಮಾಡಿ, ನೀವು ಮನೆ ದೇವ್ರಿಗೆ ಹೋಗಿದ್ದು ಬನ್ನಿ. ಆವಾಗ ಮನೆ ದೇವರು ನೀವೇನೇ ಒಂದು ಬೇಡಿಕೆ ಇಟ್ಟರು ಅಷ್ಟೇ ಥಟ್ಟಂತ ನಿಮಗೆ ಅನುಗ್ರಹ ಮಾಡ್ತಾರೆ. ನಿಮ್ಮ ಜೀವನದಲ್ಲಿ ಯಾವತ್ತೂ ಅಷ್ಟೇ ನಿಮ್ಗೆ ಸೋಲು ಅನ್ನೋದು ಬರೋದಿಲ್ಲ. ನೀವು ಏನೇ ಒಂದು ಕೆಲ್ಸಕ್ಕೆ ಕೈ ಹಾಕಿದ್ರು ಅದು ಹತ್ತು ರೂಪಾಯಿಗೋಸ್ಕರ ನೀವು ಕೈ ಹಾಕಿದ್ರು ಅಲ್ಲಿ ನೂರು ರೂಪಾಯಿ ಕೊಡೋ ಅಂಥದ್ದು ನಿಮ್ಮ ಮನೆ ದೇವ್ರುಗಳು. ನಂತರ ರಾಯರನ್ನ ಪೂಜೆ ಮಾಡಿ, ನೀವು ಯಾವ ದೇವ್ರನ್ನ ಆರಾಧಿಸ್ತೀರೋ ಅವ್ರನ್ನ ನಂತರ ಪೂಜೆ ಮಾಡಿ, ಆವಾಗ ಬೇಡಿಕೆ ಇಡಿ, ಏನಕ್ಕೆ ನಿಮ್ಗೆ ಅನುಗ್ರಹ ಮಾಡೋದಿಲ್ಲ ಅಂತ ಅವಾಗ ನೀವೇ ನಿಮ್ಮ ಬಾಯಾರ ಹೇಳ್ತೀರ. ಇಷ್ಟನ್ನ ನೀವು ಶ್ರದ್ಧೆ ಭಕ್ತಿಯಿಂದ ಮಾಡ್ತಾ ಬನ್ನಿ. ಇನ್ನೊಂದು, ನಾ ಜೀವನದಲ್ಲಿ ಏನಾದರೂ ಒಂದು ಕಷ್ಟ ನಷ್ಟ ನೋವು ನಲಿವು ನಮ್ಮ ಮನೇಲಿ ಇದೆ ಅಂತಂದರೆ ಕೆಲವು ತಪ್ಪುಗಳು ನಾವು ಮಾಡ್ತಾ ಇರ್ತೀವಿ ಮನೇಲಿ. ಹೆಣ್ಮಕ್ಳಾಗಿರ್ಬೋದು ಇಲ್ಲ ಗಂಡು ಮಕ್ಕಳಾಗಿರ್ಬೋದು, ಕೆಲವೊಂದು ತಪ್ಪುಗಳು ಮಾಡ್ತಾ ಇರ್ತೀವಿ. ಎಲ್ಲದಕ್ಕೂ ದೇವರೇ ಕಾರಣ ಅಲ್ಲ, ದೇವರು ದಾರಿ ತೋರಿಸ್ತಾರೆ, ದಿಕ್ಕು ತೋರಿಸ್ತಾರೆ, ಯಾರ ಬಾಯಲ್ಲಾದರೂ ಹೇಳಿಸ್ತಾರೆ, ಇಲ್ಲ ನಮಗೆ ಕನಸಿನಲ್ಲಿ ಬಂದು ಈ ಥರ ಒಂದು ಸೂಚನೆ ಅನ್ನೋದು ಕೊಡ್ತಾರೆ. ಈಗ ದೇವ್ರುಗಳು ಮಾಡಿಲ್ಲ ಅಂದರೂ ಕನಸಿನಲ್ಲಿ ಬಂದು ಸೂಚನೆ ಅನ್ನೋದು ಕೊಡ್ತಾರೆ ಅಲ್ವಾ? ಅದೇ ರೀತಿ ನಾವು ಮನೆಯಲ್ಲಿ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ವಾರ ಒಪ್ಪತ್ತು ಇಲ್ದಂಗೆ ಮನೇಲಿ ನಾನ್ ವೆಜ್ ತಂದು ತಿನ್ನೋವಂಥದ್ದು, ಮನೆ ಒಳಗಡೆ ಬರಬೇಕಾದ್ರೆ ಕೈಕಾಲು ತೊಳ್ಕೊಂಡು ಬರಬೇಕು. ದೇವರು ಅಂತಂದರೆ ಶ್ರದ್ಧೆ ಭಕ್ತಿಯಿಂದ ನಾವೆಷ್ಟು ಪೂಜೆ ಮಾಡ್ತೀವೋ, ಮತ್ತು ನಾವು ನಡ್ಕೊಳ್ಳೋ ರೀತಿನಲ್ಲಾಗಿರ್ಬೋದು, ನಾವು ಮಾತಾಡೋ ಮಾತಲ್ಲಾಗಿರ್ಬೋದು, ನಾವೆಷ್ಟೇ ದೇವ್ರ ಪೂಜೆ ಮಾಡಿ ದೇವ್ರನ್ನ ಎಷ್ಟೇ ಆರಾಧಿಸ್ಲಿ, ಆದರೆ ನಾವು ಒಂದು ಕಡೆಯಿಂದ ತಪ್ಪು ಮಾಡ್ತಿದ್ರೆ ದೇವ್ರ ಅನುಗ್ರಹ ನಮ್ಗೆ ಆಗೋದಿಲ್ಲ. ಇದು ನಾವು ಮೊದಲದಾಗಿ ನೀವು ತಿಳ್ಕೊಂಬಿಡಿ. ಮೊದಲದಾಗಿ ಫಸ್ಟು ನಾವು ಕರೆಕ್ಟಾಗಿ ಶ್ರದ್ಧೆ ಭಕ್ತಿಯಿಂದ ನಡ್ಕೋಬೇಕು. ಒಬ್ಬ ಮನುಷ್ಯನ ಹತ್ರ ಮಾತಾಡೋ ರೀತಿನಲ್ಲಾಗಿರ್ಬೋದು, ಇಲ್ಲ ಜೀವನದಲ್ಲಿ ನಾವು ಮಾಡೋ ಕೆಲಸದಲ್ಲಾಗಿರ್ಬೋದು, ಇಲ್ಲ ಒಂದು ಸಂಸಾರ ನಡೆಸ್ತಾ ಇದ್ದೀವಿ ಅಂತಂದರೆ ಸಂಸಾರದಲ್ಲಿ ಎಡವೋದಾಗಿರ್ಬೋದು, ಈ ಥರ ಎಲ್ಲ ಒಂದು ತಪ್ಪುಗಳಿದ್ದಾಗ ದೇವ್ರುಗಳು ಅನುಗ್ರಹ ಮಾಡೋದಿಲ್ಲ, ನಿಮಗೆ ಸೂಚನೆ ಕೊಡ್ತಾರೆ. ಈ ರೀತಿ ನೀನು ತಪ್ಪು ಮಾಡ್ತಾ ಇದೀಯಾ, ಅದಕ್ಕೆ ನಿನ್ಗೆ ಅನುಗ್ರಹ ಆಗ್ತಿಲ್ಲ ಅಂತ ಒಂದು ಸೂಚನೆ ಕೊಡ್ತಾರೆ. ಕನಸಿನಲ್ಲಿ ಬಂದು ಸೂಚನೆ ಕೊಡ್ತಾರೆ.
ನನಗೇನೋ ಒಂದು ದೇವ್ರು ಮಾಡಿಲ್ಲ ಅಂತಂದರೆ, ಏನೋ ಒಂದು ಇತ್ತು ಅಂತಂದರೆ ನನಗೆ ಕನಸಿನಲ್ಲಿ ಬಂದು ಸೂಚನೆ ಕೊಟ್ಬಿಟ್ಟಾಗ ನಾನು ಅರ್ಥ ಮಾಡ್ಕೋತೀನಿ, ಯಾಕೆ ಈ ಥರ ಬಂದು ಕನಸಿನಲ್ಲಿ ಸೂಚನೆ ಕೊಟ್ರಲ್ಲ, ನಾನು ಯಾವ ದೇವ್ರು ನಿಲ್ಲಿಸಿದ್ದೀನಿ, ಯಾವ ದೇವ್ರು ಮಾಡಿಲ್ಲ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ನಾನು ಬೆಳಗ್ಗೆ ಎದ್ದು ಯೋಚನೆ ಮಾಡ್ತೀನಿ. ನಂತರ ತಕ್ಷಣ ಹೋಗಿ ನನ್ನ ದೇವ್ರಿಗೆ ತಪ್ಪೊಪ್ಪಿಗೆ ಹಾಕೋವಂಥದ್ದು, ತಪ್ಪೊಪ್ಪಿಗೆ ಒಪ್ಕೊಂಡು ನಾನು ಪೂಜೆ ಮಾಡಿಸ್ಕೊಂಡು ಬರೋವಂಥದ್ದು. ಆವಾಗ ನಾವು ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಅಷ್ಟೇ ತಟ್ಟಂತ ಅನುಗ್ರಹ ಮಾಡೋವಂಥದ್ದು. ನಾನು ಇದ್ದಿದ್ದ ಸ್ಥಿತಿಗೂ ಇವಾಗ ಆಗಿರೋ ಸ್ಥಿತಿಗೂ ತುಂಬ ವ್ಯತ್ಯಾಸ ಇದೆ. ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ನಾನು ದೇವ್ರನ್ನ ಎಷ್ಟು ನಂಬ್ತೀನಿ ಅಂತಂದರೆ ಅಷ್ಟು ನಂಬ್ತೀನಿ. ಈಗ ಒಬ್ಬ ಮನುಷ್ಯ ಒಬ್ಬ ಮನುಷ್ಯನ ಎಷ್ಟು ಪ್ರೀತಿ ಮಾಡ್ತಾನೆ, ಎಷ್ಟು ಅವನು ಒಂದು ದಿನ ಅವ್ನು ನೋಡಲಿಲ್ಲ ಅಂತಂದರೆ ಎಷ್ಟು ಬೇಜಾರು ಮಾಡ್ಕೋತಾನೆ. ಅವರು ಒಂದು ದಿನ ಫೋನ್ ಮಾಡಲಿಲ್ಲ ಅಂತಂದರೆ ಅವ್ರಿಗೆ ಒಂಥರ ಚಡ್ಪಡಿಸ್ತಾ ಇರ್ತಾರೆ. ಅವ್ರ ಮುಖ ನೋಡಲಿಲ್ವಲ್ಲ, ಅವ್ರು ಫೋನ್ ಮಾಡಲಿಲ್ವಲ್ಲ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಲಿಲ್ವಲ್ಲ ಅಂತ ಯಾವ ಥರ ಚರ್ಪಡಿಸ್ತಿರ್ತಾರೋ ಅದೇ ರೀತಿ ದೇವ್ರನ್ನ ಪೂಜೆ ಮಾಡೋಕ್ಕಾಗಿಲ್ಲ ಅಂದರೆ ನಾನು ಇಡೀ ದಿನ ನಡೆದಂಥ ನನ್ನ ಕಷ್ಟ, ನೋವು, ನಲಿವು, ಏನೇ ಒಂದು ಸಮಸ್ಯೆ ಆಗಿರಲಿ ಅದನ್ನೆಲ್ಲ ಸಂಜೆ ಕೂತ್ಕೊಂಡು ರಾಯರ ಮುಂದೆ, ನಮ್ಮ ಮನೆ ದೇವ್ರ ಮುಂದೆ ಹೇಳ್ಕೊಳ್ಳಿಲ್ಲ ಅಂದರೆ ನನ್ನ ಮನ್ಸಿಗೆ ಸಮಾಧಾನ ಆಗೋದಿಲ್ಲ. ನನ್ನ ಮನೆ ದೇವ್ರ ಪಾದಕ್ಕೆ ನನ್ನ ತಲೆ ಇಟ್ಟು ನಮಸ್ಕಾರ ಮಾಡಿ ನನ್ನ ಮನಸ್ಸಲ್ಲಿ ಏನು ನೋವಿದೆ ಅದನ್ನೆಲ್ಲ ನಾನು ಕಣ್ಣೀರು ಮುಖಾಂತರ ಹೇಳ್ಕೊಳ್ಳೋವಂಥದ್ದು. ರಾಯರಿಗೂ ಅಷ್ಟೇ, ರಾಯರ ಫೋಟೋ ಅವ್ರ ಕ ಪಾದದ ಹತ್ರ ನಾನು ತಲೆ ಇಟ್ಟು ನನಗೆಷ್ಟು ಸಮಾಧಾನ ಆಗುತ್ತೋ ಅಷ್ಟು ಸಮಾಧಾನದಿಂದ ನಾನು ಅತ್ಬಿಟ್ಟು ನಾನು ನನ್ನ ಕಷ್ಟ ನೋವು ಎಲ್ಲ ರಾಯರ ಪಾದಕ್ಕೆ ಹಾಕುವಂಥದ್ದು. ಆವಾಗಲೇ ನನಗೆ ಸಮಾಧಾನ ಆಗೋದು. ಅದೇ ಒಬ್ಬ ಮನುಷ್ಯ ಎಷ್ಟು ಒಬ್ಬ ಮನುಷ್ಯನಿಗೋಸ್ಕರ ಚರ್ಪಡಿಸ್ತಾನೋ ಅದೇ ರೀತಿ ದೇವ್ರಿಗೆ ನಾನು ಆ ಥರ ಚರ್ಪಡಿಸ್ತೀನಿ. ನಾನು ನಾನು ಒಂದು ದಿವಸ ಪೂಜೆ ಮಾಡೋಕ್ಕಾಗಿಲ್ಲ ಅಂದರೂ ನಾನು ಎಲ್ಲಾರ ಒಂದು ಕಡೆ ಕೂತ್ಕೊಂಡು ಅಳ್ತೀನಿ. ನಾನು ಇವತ್ತು ನಾನು ಪೂಜೆ ಮಾಡೋ ಥರ ನೀನು ಅನುಗ್ರಹ ಮಾಡಲಿಲ್ವಲ್ಲ, ನನ್ನ ಜೀವನ ಪೂರ್ತಿ ದಿನಕ್ಕೆ ಎರಡು ಟೈಮು ನಿನ್ನ ಪೂಜೆ ಮಾಡಬೇಕು, ನನ್ನ ಕಷ್ಟನೆಲ್ಲ ನಿನ್ನ ಪಾದದ ಹತ್ರ ನಾನು ತಲೆ ಇಟ್ಟು ನಾನು ಕಣ್ಣೀರು ಮುಖಾಂತರ ಹೇಳ್ಕೋಬೇಕು, ಆವಾಗಲೇ ನನಗೆ ಸಮಾಧಾನ ಆಗೋದು ಅಂತ ನಾನು ಈ ರೀತಿ ದೇವ್ರುಗಳ ಹತ್ರ ನಾನು ಬೇಡ್ಕೋತೀನಿ. ನಾನು ನೀನು ಪೂಜೆ ಮಾಡದೇ ಇರೋ ಭಾಗ್ಯ ನನಗೆ ಕೊಡಬೇಡ ತಂದೆ, ಇಷ್ಟೊಂದು ಶಿಕ್ಷೆ ಕೊಡಬೇಡ, ನಿನ್ನ ಮುಖ ನೋಡದೇ ಇರೋ ಥರ ಮಾಡಬೇಡ ನೀನು ಅಂತ ನಾನು ಚರ್ಪಡಿಸ್ತೀನಿ. ಒಬ್ಬ ಮನುಷ್ಯ ಒಬ್ಬ ಮನುಷ್ಯನಿಗೋಸ್ಕರ ಯಾವ ಥರ ಚರ್ಪಡಿಸ್ತಾನೋ ಅದೇ ರೀತಿ ದೇವ್ರಿಗೋಸ್ಕರ ನಾನು ಚರ್ಪಡಿಸ್ತೀನಿ. ನಾನು ನನ್ನ ಮನಸ್ಸಲ್ಲಿ, ನನ್ನ ಉಸಿರಲ್ಲಿ, ನನ್ನ ನನ್ನ ಜೀವದ ಜೀವ ಇರೋದೇ ದೇವ್ರಿಗೋಸ್ಕರ ಅಂತ ನಾನು ತಿಳ್ಕೊಂಡಿದ್ದೀನಿ. ಏಕೆಂತಂದರೆ ನಾನು ಕಷ್ಟದಲ್ಲಿದ್ದಾಗ ದೇವರು ನನಗೆ ಅಷ್ಟು ಮಾಡಿದ್ದಾರೆ. ದೇವ್ರು ನನಗೆ ಅಷ್ಟು ಮಾಡಿದ್ದಾರೆ ಅಂದಮೇಲೆ ದೇವ್ರಿಗೋಸ್ಕರ ನಾನು ಒಂದು ಸೇವೆನಾದರೂ ಮಾಡಲೇಬೇಕಲ್ವ? ದೇವ್ರುಗಳು ನಮ್ಗೆ ಅಷ್ಟೆಲ್ಲ ಕೊಟ್ಟಿದ್ದಾರೆ ಅಂತ ಅಂದಮೇಲೆ ದೇವ್ರುಗಳಿಗೋಸ್ಕರ ನಾವು ಏನಾದರೂ ಒಂದು ಕೊಡಲೇಬೇಕಲ್ವ? ಅದಕ್ಕೋಸ್ಕರ ನಾನು ದಿನದಲ್ಲಿ ಎರಡು ಟೈಮ್ ಆದರೂ ನಾನು ದೇವ್ರ ಮುಂದೆ ಕೂತ್ಕೊಂಡು ದೇವ್ರಿಗೆ ದೀಪ ಹಚ್ಬಿಟ್ಟು ಶ್ರದ್ಧೆ ಭಕ್ತಿಯಿಂದ ಅರ್ಧ ಗಂಟೆ ಕೂತ್ಕೋತೀನಿ. ನನಗೆ ಎಷ್ಟೇ ಕೆಲಸ ಇರಲಿ, ಎಷ್ಟೇ ಟೈಮ್ ಆಗಿರಲಿ, ನಾನು ನಾಷ್ಟ ಮಾಡಲಿ ಮಾಡದೆ ಹೋಗಲಿ, ನಾನು ಒಪ್ಪತ್ತು ಉಪವಾಸ ಇದ್ದರೂ ಪರವಾಗಿಲ್ಲ, ಆದರೆ ದೇವ್ರ ಪೂಜೆ ಮಾಡೋದು ಮಾತ್ರ ನಾನು ತಪ್ಪಿಸ್ಕೊಳ್ಳೋದಿಲ್ಲ. ಒಂದು ದಿನ ದೇವ್ರ ಪೂಜೆ ಮಾಡೋದು ನನ್ನ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದರೆ ತುಂಬಾ ನೋವು ಪಡ್ತೀನಿ, ತುಂಬ ಅಳ್ತೀನಿ ಕೂತ್ಕೊಂಡು.
ಆ ಥರ ದೇವ್ರನ್ನ ಹುಚ್ಚಿ ಥರ ನಾನು ಪ್ರೀತಿ ಮಾಡ್ತೀನಿ. ನಾನು ದೇವ್ರುಗಳ್ಗೂ ನನಗೂ ಇರೋ ಕಾಂಟ್ಯಾಕ್ಟು ಆ ಥರ. ದೇವ್ರನ್ನ ಅಷ್ಟು ಪ್ರೀತಿ ಮಾಡ್ತೀನಿ. ನನ್ನ ಬಾಯಲ್ಲಿ ಹೇಳೋಕ್ಕಾಗೋದಿಲ್ಲ. ಕೆಲವರು ನಂಬ್ತೀರಾ, ಕೆಲವ್ರು ಏನು ಈ ಥರ ಎಲ್ಲ ಮಾತಾಡ್ತೀರಾ ಅಂತ ನೀವು ತಿಳ್ಕೊಬೋದು. ನನ್ನ ಮನಸ್ಸಲ್ಲಿರೋದು ನಾನು ಹೇಳ್ಕೊತೀನಿ. ದೇವ್ರುಗಳು ಬಿಟ್ಟರೆ ನನ್ನ ಜೀವನ ಏನೇನೂ ಅಲ್ಲ, ನನ್ನ ಜೀವನ ಶೂನ್ಯ ಅಂತ ನಾನು ಹೇಳ್ತೀನಿ. ನಾನು ನಾನು ಯಾರನ್ನೂ ಅಷ್ಟೇ ನಂಬಕ್ಕೆ ಹೋಗೋದಿಲ್ಲ. ಮುಂಚೆ ತುಂಬ ಜನ ಜನ ನಂಬ್ತಿದ್ದೆ ನಾನು. ಜನ ನನ್ನ ಕಷ್ಟಕ್ಕಾಗ್ತಾರೇನೋ, ನನ್ನ ಕಷ್ಟದಲ್ಲಿದ್ದಾಗ ಯಾರಾದರೂ ಬಂದು ಸಹಾಯ ಮಾಡ್ತಾರೇನೋ ಅಂತ ನಾನು ನಂಬ್ತಿದ್ದೆ. ನಾನು ನನ್ನ ಕೈಲಿ ಸಹಾಯ ಮಾಡಿಸ್ಕೊಂಡಂಥವ್ರೆ, ನನ್ನ ಕೈ ಅನ್ನ ತಿಂದಂಥವ್ರೆ ನನಗೆ ಮೋಸ ಮಾಡಿದ್ರು, ನನಗೆ ಕೇಡು ಬಯಸಿದ್ರು ಅಂತ ಅಂತ ನನಗೆ ಗೊತ್ತಾದಾಗ ಅವಾಗಿಂದ ನಾನು ಜನ ನಂಬೋದು ಬಿಟ್ಬಿಟ್ಟೆ. ದೇವ್ರುಗಳ್ನ ಕಾಂಟ್ಯಾಕ್ಟ್ ಬೆಳೆಸ್ಕೊಂಡೆ, ಆದಷ್ಟು ದೇವ್ರನ್ನ ನಂಬ್ತಾ ಹೋದೆ ನಾನು. ನನಗೆ ದೇವರು ದೇವರು ದೇವರು, ನನ್ನ ಜೀವನ ಪೂರ್ತಿ ದೇವ್ರ ಹೆಸರಲ್ಲೇ ನಾನು ಬದುಕ್ತಾ ಇದ್ದೀನಿ ಅಂತ ನಾನು ಹೇಳ್ಬೋದು. ಇವಾಗ ನೆಮ್ಮದಿಯಾಗಿ ಎರಡು ತುತ್ತು ಅನ್ನ ತಿಂತಾ ಇದ್ದೀನಿ ಅಂತಂದರೆ ಆ ನಮ್ಮಪ್ಪ ಕೊಟ್ಟಿರೋ ಭಿಕ್ಷೆಯಿಂದ ನಾನು ಬದುಕ್ತಾ ಇದ್ದೀನಿ ಅಂತ ನಾನು ಧೈರ್ಯವಾಗಿ ಹೇಳ್ತೀನಿ. ದೇವ್ರುಗಳಿಗೂ ನನಗೂ ಇರೋ ಕಾಂಟ್ಯಾಕ್ಟ್ ಆ ಥರ. ನಾನು ಅಷ್ಟು ಪ್ರೀತಿ ಮಾಡ್ತೀನಿ ದೇವ್ರನ್ನ, ಅಷ್ಟು ಹುಚ್ಚಿ ಥರ ನಾನು ದೇವ್ರ ಪೂಜೆ ಮಾಡ್ತೀನಿ. ನನಗೆ ಕೆಲ್ಸಕ್ಕೆ ಹೋಗೋಳಾಗಿರೋದ್ರಿಂದನೂ ನಾನು ನೈಟು ನಿದ್ದೆ ಮಾಡೋದು ಜಸ್ಟ್ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಟೈಮ್ ಅಷ್ಟೇ ನಾನು ನಿದ್ದೆ ಮಾಡೋವಂಥದ್ದು. ನೈಟೆಲ್ಲ ನಾನು ಒಂದು ಏನು ಕೆಲಸ ಕಾರ್ಯ ಮಾಡ್ಕೋಬೇಕು ಅದನ್ನೆಲ್ಲ ಮಾಡ್ಕೋತೀನಿ. ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆಗೆ ಎದ್ದೇಳೋವಂಥದ್ದು. ಬೆಳಗಿನ ಜಾವ ನಾನು ಪೂಜೆ ಮಾಡಿನೇ ನಾನು ಅಡುಗೆ ಮನೆಗೆ ಹೋಗುವಂಥದ್ದು. ಈ ಥರ ನಾನು ದೇವ್ರನ್ನ ಆದಷ್ಟು ನಾನು ನಂಬ್ತೀನಿ. ನಾನು ನನ್ನ ಮನೆಯಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ತಪ್ಪು ಆದರೆ, ಮತ್ತು ದೇವ್ರುಗಳು ನನಗೇನಾದರೂ ಅವತ್ತಿನ ದಿವಸದಲ್ಲಿ ನೋವು ಕೊಟ್ಟರು, ನನ್ನ ಕಣ್ಣೀರು ಕೊಟ್ಟರು, ಯಾರಾದರೂ ಏನಾದ್ರು ಮನ್ಸಿಗೆ ನೋವಾಗೋ ಥರ ಅಂದರು ಅಂದರೆ, ನಾನು ಇವತ್ತು ಏನು ತಪ್ಪು ಮಾಡಿದೆ ದೇವರೇ, ನಾನು ಏನು ತಪ್ಪು ಮಾಡಿದೆ ನನಗೆ ಗೊತ್ತಿಲ್ಲ ತಂದೆ, ಆದರೆ ನಾನು ತಪ್ಪು ಒಪ್ಪೆಲ್ಲ ನಿನ್ನ ಪಾದಕ್ಕೆ ಹಾಕಿದ್ದೀನಿ ಅಂತ ಈ ರೀತಿ ನಾನು ದೇವ್ರ ಹತ್ರ ಕೇಳೋವಂಥದ್ದು. ನಾನು ನಾನು ಎಡವಿನೂ ಸಹ, ನಾನು ದುಡುಕಿನೂ ಸಹ ಯಾರಿಗೂ ಅಷ್ಟೇ ಒಂದು ಒಬ್ರಿಗೆ ಮನ್ಸು ನೋಯೋ ಥರ ನಾನು ಮಾತಾಡೋದಿಲ್ಲ ನಾನು. ಏಕೆ ಅಂತಂದರೆ ನಾನು ಯಾರಿಗಾದ್ರೂ ಏನಾರು ಮನ್ಸು ನೋಯೋ ಥರ ಮಾತಾಡಿಬಿಟ್ರೆ ದೇವ್ರು ನನಗೆ ಶಿಕ್ಷೆ ಕೊಟ್ಬಿಡ್ತಾರೇನೋ, ನನ್ನ ಜೀವನ ಈ ಥರ ಮಾಡಿಬಿಡ್ತಾರೇನೋ, ನಾನು ನೋವು ಪಡೋ ಥರ ಮಾಡ್ತಾರೇನೋ ಅಂತ ಈ ಥರ ಸಣ್ಣ ಪುಟ್ಟ ತಪ್ಪುಗಳನ್ನು ಸಹ ನಾನು ಹುಡುಕಿ ಅದನ್ನು ತಿದ್ದುಕೊಳ್ಳೋ ಅಂಥದ್ದು. ನಾನು ರಾಯರನ್ನ ನಾನು ಅಷ್ಟು ನಂಬ್ತೀನಿ, ನನ್ನ ಮನೆ ದೇವ್ರನ್ನ ಅಷ್ಟು ನಂಬ್ತೀನಿ ನಾನು. ನಾನು ಅದಕ್ಕೆ ಹೇಳೋದು, ನೀವು ಅನ್ಕೋಬೋದು ಏನು ಜನ ನೀವು ನಂಬಲ್ಲ, ಜನ ನಂಬಲ್ಲ ಅಂತ ಯಾವಾಗಲೂ ಹೇಳ್ತೀರಾ ಅಂತ. ಜನ ನನಗೆ ಅಷ್ಟು ಮೋಸ ಮಾಡಿಬಿಟ್ಟಿದ್ದಾರೆ, ಜನ ನನಗೆ ನೋವು ಕೊಟ್ಟಿದ್ದಾರೆ, ದಾರಿ ತೋರಿಸೋದ್ಕಿಂತ ಹೆಚ್ಚಾಗಿ ದಿಕ್ಕು ತಪ್ಪಿಸಿದ್ದಾರೆ ನನಗೆ. ಅದಕ್ಕೋಸ್ಕರ ಜನನಂತೂ ನಾನು ನಂಬೋದಿಲ್ಲ. ನಾನು ಇವಾಗ ಚೆನ್ನಾಗಿದ್ದರೂ ಸಹ ಜನ ಸಾವಿರ ಮಾತಾಡ್ತಿರ್ತಾರೆ, ನಾನು ಅದಕ್ಕೆ ತಲೆನೇ ಕೆಡಿಸ್ಕೊಳ್ಳಲ್ಲ. ನನ್ನ ಅನ್ನಲ್ಲ ತಂದೆ, ನಿಮ್ಮನ್ನು ಅಂತ ಇರೋದು, ನಿಮಗೆ ಅವಮಾನ ಮಾಡ್ತಾ ಇರೋದು ಅವರು. ನನ್ನ ಮನಸ್ಸಲ್ಲಿ ನೀವಿದ್ದೀರ, ನಾನು ನಿಮ್ಮನ್ನು ನಂಬ್ತಾ ಇದ್ದೀನಿ. ನಾನು ನನಗೆ ಯಾರು ಏನು ಅಂತಿದ್ದಾರೋ ಅದೆಲ್ಲ ನಿಮ್ಗೆ ಅಂತಿದ್ದಾರೆ, ನೀವೇ ಅವ್ರಿಗೆ ಉತ್ತರ ಕೊಡಬೇಕು ಅಂತ ನಾನು ದೇವ್ರ ಮುಂದೆ ಕೂತ್ಕೊಂಡು ನಾನು ಅಳ್ತೀನಿ. ನಾನು ಇಡೀ ದಿವಸ ನಾನು ದೇವ್ರ ಮುಂದೆ ಕೂತ್ಕೊಂಡು ನಾನು ಅಳ್ತೀನಿ. ನಾನು ನನಗೆ ನೋವಾದರೆ ಯಾರ ಕೈಲೂ ಹೇಳ್ಕೊಳ್ಳೋದಿಲ್ಲ. ನಾನು ಯಾರ ಹತ್ರನೂ ನನ್ನ ಕಷ್ಟ ಈ ಥರ ಇದೆ, ನನ್ನ ನೋವು ಈ ಥರ ಇದೆ ಅಂತ ನಾನು ಒಬ್ಬರ ಹತ್ರನೂ ಸಹ ನಾನು ಹೇಳ್ಕೊಳ್ಳೋದಿಲ್ಲ.
ಇವತ್ತು ಕೇಳ್ತಾರೆ, ನಾಳೆ ಆಡ್ಕೊಂಡು ನಗ್ತಾರೆ.
ಅದಕ್ಕೋಸ್ಕರ ನಮ್ಮ ಮನೆ ಪರಿಸ್ಥಿತಿ ನಾನು ಯಾರ ಕೈಲೂ ಸಹ ಹೇಳ್ಕೊಳ್ಳೋದಿಲ್ಲ. ನನಗೆಷ್ಟೇ ನೋವು ಬಂದರೂ ಸಹ ಎಲ್ಲನೂ ದೇವ್ರ ಮುಂದೆ ಕೂತ್ಕೊಂಡು ನಾನು ಅತ್ಕೊಂಡು ನಾನು ದೇವ್ರ ಹತ್ರ ಹೇಳ್ಕೊಳ್ಳೋವಂಥದ್ದು. ದೇವರು ನಮ್ಮ ಕಷ್ಟ ಕೇಳಿ ದೇವ್ರ ಅನುಗ್ರಹ ಮಾಡ್ತಾರೆ ಹೊರತು ಜನ ನಮ್ಮ ಕಷ್ಟ ಕೇಳಿ ಯಾವತ್ತೂ ಅಷ್ಟೇ ನಮ್ಗೆ ಒಳ್ಳೇದು ಮಾಡೋದಿಲ್ಲ. ಇನ್ನೂ ಆಡ್ಕೊಂಡು ಹೋಗ್ತಾರೆ, ನಿನ್ಗೆ ಇನ್ನೂ ಆಗಬೇಕು ಮತ್ತಷ್ಟು ಆಗಬೇಕು ಅಂತ ನಮಗೆ ಹಾರೈಸ್ತಾರೆ ಅವರು. ಅದಕ್ಕೋಸ್ಕರ ನಾನು ಯಾವತ್ತೂ ಅಷ್ಟೇ ನನ್ನ ಕಷ್ಟ ನೋವು ಏನೇ ಒಂದಿದ್ರು ಜನದ ಹತ್ರ ಹೇಳ್ಕೊಳ್ಳಲ್ಲ. ದೇವ್ರ ಮುಂದೆ ಕೂತ್ಕೊಂಡು ನನ್ನ ಕಷ್ಟನೆಲ್ಲ ಹೇಳ್ಕೊತೀನಿ ನಾನು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.